ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ತಿರುಮಲಪುರ ಐತಿಹಾಸಿಕ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಪುಟ್ಟು ಅಂಜನಪ್ಪ ಅವರು ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಗಾಗಲೇ ಮಳೆ ಇಲ್ಲದೆ ಬರಗಾಲ ಬಂದಿದ್ದು, ಈ ವರ್ಷ ಉತ್ತಮ ಮಳೆ ಬೆಳೆಯಾಗಿ ಎಲ್ಲ ರೈತರ ಮತ್ತು ಭಕ್ತಾದಿಗಳ ಕಾರ್ಯಗಳನ್ನು ನಿವಾರಣೆ ಮಾಡಲಿ ಎಂದು ದೇವರಲ್ಲಿ ಬೇಡಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಸ್ವಾಮಿಯ ದರ್ಶನ ಪಡೆಯುವಂಥದ್ದು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಏನು ಕದ್ರಿ ಹುಣ್ಣಿಮೆಗೆ ವಿಶೇಷವಾಗಿ ಇಲ್ಲಿ ಜಾತ್ರಾ ಮಹೋತ್ಸವ, ಬ್ರಹ್ಮರಥೋತ್ಸವ ನಡೆಯುವಂಥದ್ದು, ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಕ್ತರು ಸೇರುವಂಥದ್ದು. ಬಹಳ ವಿಶೇಷವಾಗಿ ರಥೋತ್ಸವ ಬೆಳಗ್ಗೆ ಮತ್ತೆ ರಾತ್ರಿ ಸಹ ತೇರ್ನ ಎಳೆಯುವಂಥದ್ದು, ಅದನ್ನ ಕಣ್ತುಂಬಿಕೊಳ್ಳುವಂಥದ್ದು ಬಹಳ ವಿಶೇಷ. ಮತ್ತೆ ನಮ್ಗೆಲ್ಲರಿಗೂ ಸಹ ನೋಡುವಂತವ್ರಿಗೆ ಒಂದು ದೇವಿ ದೇವರ ನಮಗೆ ಒಂದು ದರ್ಶನವಾಗ್ತದೆ ಅನ್ನೋ ಒಂದು ಮೈ ರೋಮಾಂಚನವಾದಂತ ಸಂದರ್ಭದಲ್ಲಿ ಒಂದು ದೈವಿ ಕಳೆ ಇಲ್ಲಿ ಮೂಡ್ತದೆ. ಈ ಒಂದು ಕ್ಷೇತ್ರ ತಿರುಮಲಾಪುರ ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರನ್ನ ಆಕರ್ಷಣೆ ಮಾಡುವಂಥದ್ದು. ಮತ್ತೆ ಇಲ್ಲಿರುವಂತ ರೈತಾಪಿ ವರ್ಗಕ್ಕೆಲ್ಲರಿಗೂ ಸಹ ಈ ದೇವರ ಮೇಲೆ ಒಂದು ವಿಶೇಷವಾದಂತ ಭಕ್ತಿ, ಪ್ರೀತಿ, ಒಂದು ನಂಬಿಕೆ. ನಮ್ಮೆಲ್ಲ ಕೆಲಸ ಕಾರ್ಯಗಳು, ನಮ್ಮ ಕಷ್ಟಗಳು ದೂರ ಆಗ್ತದೆ. ನಾವು ವರ್ಷದ ಪ್ರಾರಂಭನ ಇಲ್ಲಿ ಪೂಜೆ ಮಾಡೋದ್ರ ಮೂಲಕ ಮಾಡೋಂಥದ್ದು, ಕೃಷಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡೋಂಥದ್ದು ಎಲ್ಲವೂ ಸಹ ಒಂದು ನಂಬಿಕೆಯ ರೂಪದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋಂಥದ್ದು. ಬಹಳ ಹಿಂದಿನ ಕಾಲದಿಂದಲೂ ಸಹ ಆಗ್ತಾ ಇರೋಂಥದ್ದು. ಕಲ್ಲು ಬಂಡೆಗಳ ಮೇಲೆ ರಥ ಸಾಗಂಥದ್ದು ಮಧ್ಯರಾತ್ರಿಲಿ ಅಂದ್ರೆ ಬಹಳ ವೈಶಿಷ್ಟ್ಯವಾದಂತ ಒಂದು ರಥೋತ್ಸವ. ನಾವು ಎಲ್ಲರೂ ಸಹ ನೋಡೋದಕ್ಕೂ ಸಹ ಸಿಗೋದಿಲ್ಲ. ಆ ರೀತಿಯಾದಂತ ವಾತಾವರಣ ಇಲ್ಲಿ ಆ ದೇವರ ಕೃಪೆಯಿಂದ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸಾಗಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಇದು ಇದೇ ರೀತಿ ಮುಂದುವರಿಲಿ. ಭಗವಂತ ಎಲ್ಲರ ಸಮಸ್ಯೆಗಳ, ಕಷ್ಟಗಳನ್ನ ದೂರ ಮಾಡ್ಲಿ. ಈ ವರ್ಷ ಮಳೆ ಬೆಳೆ ಚೆನ್ನಾಗ್ ಆಗ್ಲಿ ಅಂತೇಳಿ ನಾನು ಸಹ ದೇವರಲ್ಲಿ ಕೇಳ್ಕೊಳ್ತೀನಿ.